ಹತ್ತಿರ ಫಿಟ್ಸ್ ಬಂದ ವ್ಯಕ್ತಿಗೆ ಏನು ಮಾಡಬಾರದು ಮತ್ತೆ ಏನು ಮಾಡಬೇಕು, ಅದು ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸುತ್ತೇನೆ. ಫಸ್ಟ್ ಏನು ಮಾಡಬಾರ್ದು? ಫಸ್ಟ್ ಭಯ ಪಡಬಾರ್ದು. ಸೆಕೆಂಡ್, ನಾವು ಆ ಫಿಟ್ಸನ್ನು ತಡೆಗಟ್ಟಲು, ಕಡಿಮೆ ಮಾಡೋಕೆ ಏನು ಪ್ರಯತ್ನ ಮಾಡಕ್ಕೆ ಹೋಗಬಾರ್ದು. ಏನು ಕೆಬ್ಬಿಣದ ವಸ್ತು ಕೈಯಾಗಿ ಕೊಡೋದು ಅವು ಏನು ಮಾಡಬಾರ್ದು. ಅದು ತನ್ನಷ್ಟು ತಾನೇ ಕಡಿಮೆ ಆಗೋದು ಚಾನ್ಸಸ್ ಇರ್ತದೆ. ಮೂರನೇದು, ಬಾಯಲ್ಲಿ ಅಥವಾ ಏನು ಮೆಡಿಸಿನ್ ಅಥವಾ ನೀರನ್ನು ಹಾಕಕ್ಕೆ ಹೋಗಬಾರ್ದು. ಈಗ ಜಟ್ಕಿ ಬಂದಾಗ ಅಥವಾ ಫಿಟ್ಸ್ ಬಂದಾಗ ಏನು ಮಾಡಬೇಕು? ಫಸ್ಟ್ ಪೇಷಂಟ್ ಜೊತೆ ಇರಬೇಕು. ಎರಡನೇದು, ಗಟ್ಟಿ ವಸ್ತುಗಳಿಂದ ರಕ್ಷಿಸಬೇಕು. ಅಂದರೆ ಯಾವ ಕಬ್ಬಿಣದ ಕಲ್ಲು ಅಥವಾ ಅಕ್ಕಪಕ್ಕದಲ್ಲಿ, ಪೇಷಂಟ್ ಅಕ್ಕಪಕ್ಕದಲ್ಲಿ ಇರಬಾರದು. ಮೂರನೇದು, ಅಥವಾ ನಿಮ್ಮ ಕಡೆ ದುಂಬಿಗೆ ಇದ್ದರೆ ಪೇಷಂಟ್ ತಲೆಗೆ ಇಡಬೇಕು. ನಾಲ್ಕನೇದು, ಪೇಷಂಟಿಗೆ ಟರ್ನ್ ಮಾಡಿ ಮಲಗಿಸ್ಬೇಕು. ರೈಟ್ ಅಥವಾ ಲೆಫ್ಟ್ ಟರ್ನ್ ಮಾಡಿ ಮಲಗಿಸ್ಬೇಕು, ಸೀದಾ ಮಲಗಿಸ್ಬಾರ್ದು. ಜಟ್ಕಿ ಬಂದಾಗ ಪೇಷಂಟಿಗೆ ಟರ್ನ್ ಮಾಡಿ ಮಲಗಿಸ್ಬೇಕು. ಐದನೇದು, ಇಷ್ಟಾದರೂ ಪೇಷಂಟ್ ಜಟ್ಕಿ ಕಂಟ್ರೋಲ್ ಆಗ್ತಾ ಇಲ್ಲ ಅಂದ್ರೆ ಆಂಬ್ಯುಲೆನ್ಸಿಗೆ ಕಾಲ್ ಮಾಡಿ ಅಥವಾ ನಿಮ್ಮ ಸಮೀಪ ಇದ್ದಾಗ ವ- ವೈದ್ಯರು ಅಥವಾ ಹಾಸ್ಪಿಟಲ್ಗೆ ಸಂಪರ್ಕಿಸಿ. Thank you.